ನಮಸ್ತೆ ಕರ್ನಾಟಕ. ಆಷಾಢ ಹಬ್ಬದ ಶುಭಾಶಯಗಳು ನಾಡಿನ ಜನತೆಗೆ. ಸ್ವಾಮಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಮಾದೇವಪ್ಪ ಅವರು, ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾದೇವಪ್ಪನವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಬಸ್ಸೆಲ್ಲ ಫ್ರೀ, ಆದರೆ ಪರ್ಸ್ನಲಾಗಿ ಬಸ್ ಬಿಟ್ಟಿದ್ದೀವಿ, ಎ ಸಿ ಉಂಟು ಅದರಲ್ಲಿ ಅಂತ ಎರಡು ಸಾವಿರ ಚಾರ್ಜ್ ಮಾಡಿದ್ದಾರೆ. ನೋಡಿ, ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ದೇವ್ರ ದರ್ಶನ ಮಾಡೋಂಥದ್ದು ಏನೂ ಇಲ್ಲ. ದಯವಿಟ್ಟು, ಯಾವಾಗಲೂ ತಾಯಿ ಇರ್ತಾಳೆ ನಿಮ್ಮ ಮನಸ್ಸಲ್ಲಿ, ನಿಮ್ಮ ಹೃದಯದಲ್ಲಿ ಯಾವಾಗಲೂ ತಾಯಿ ಇರ್ತಾಳೆ. ಅಷ್ಟು ರಸ್ಸಲ್ಲಿ ಹೋಗ್ಬಿಟ್ಟು ನೀವು ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಅಲ್ಲಿ ಪೂಜೆ ಮಾಡ್ಸೋದಂಥದ್ದು ಏನೂ ಇಲ್ಲ. ಇವತ್ತು ನೀವು ಸರ್ಕಾರಕ್ಕೆ ಇವತ್ತು ಸರ್ಕಾರಕ್ಕೆ ನೀವು ಬುದ್ಧಿ ಕಲಿಸ್ಬೇಕು ಅಂತಂದ್ರ ಈ ಒಂದು ನಾಲ್ಕು ವಾರ ಬಿಟ್ಟು ಐದನೇ ವಾರದಿಂದ ಹೋಗಿ ಆರಾಮಾಗಿ ನೋಡ್ಬೋದು. ಈ ಒಂದು ನಾಲ್ಕು ವಾರ ಫ್ರೀ ಮಾಡಲ್ಲ, ಅದು ಹೋಗಬೇಡಿ. ಅದ್ರಲ್ಲಿ ಎರಡೆರಡು ಸಾವಿರ ರೂಪಾಯಿ ಮಾಡಿರ್ತಾರೆ, ನಿಮ್ಮ ಜೋಬಿಗೆ ಕತ್ತರಿ ಆಗುತ್ತೆ. ನಾನು ಹೇಳೋದೇನಂತಾರ, ನಿಮ್ಮ ನಿಮ್ಮ ಏರಿಯಾದಲ್ಲಿ ಹಬ್ಬಗಳು ಮಾಡಿ. ಏನಕ್ಕೆ ಬಸ್ಸಲ್ಲಿ ಹೋಗಿ ರಸ್ಸಲ್ಲಿ ಹೋಗ್ಬಿಟ್ಟು ಭಾರ, ಬೆಟ್ಟಕ್ಕೆ ಭಾರ ಕುಸ್ತೋಯ್ತದ. ಜನಗಳಿಗೆ ಒಂದು ಸ್ವಲ್ಪ ತಿಳ್ಕೊಳ್ಳಿ. ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲಿ ಹೋಗ್ಬಿಟ್ಟು ಮಕ್ಕಳೆಲ್ಲ ಕಾಲು ತುಳುಕು ಒಳಗಾಗ್ಬಿಟ್ರು. ಹಂಗೆ ನಮ್ಮ ಜನಕ್ಕೂ ಆಗಾಗಬಾರ್ದು. ಹೆಚ್ಚಿನ ಜನಸಂಖ್ಯೆ ಹೋಗಿ ಜನಗಳಿಗೆ ಈ ಸರ್ಕಾರಕ್ಕೆ ಯಾಕೆ ದುಡ್ಡು ಮಾಡ್ಕೊಡ್ತೀರಿ? ದಯಮಾಡಿ ಯಾವಾಗಲೂ ತಾಯಿ ಚಾಮುಂಡೇಶ್ವರಿ ನಿಮ್ಮ ಹೃದಯದಲ್ಲಿ, ನಿಮ್ಮ ಮನದಲ್ಲಿ, ನಿಮ್ಮ ಮನಸ್ಸಿನಲ್ಲಿ ಇರ್ತಾಳೆ. ಈ ಸತಿ ನೀವು ಬುದ್ಧಿ ಕಲಿಸ್ಬೇಕು ಅಂತಂದ್ರೆ ಈ ನಾಲ್ಕು ವಾರದಲ್ಲಿ ಏನು ಪರ್ಸ್ನಲಾಗಿ ಎರಡು ಸಾವಿರ ಮೂರು ಸಾವಿರ ಮಾಡೋರು ಹೋಗಬೇಡಿ. ಫ್ರೀ ಬಸ್ ಇದ್ರೆ ಹೋಗಿ, ಒಬ್ಬೊಬ್ಬರಾಗಿ ನಿಧಾನಕ್ಕೆ ಹೋಗಿ, ರಸ್ ಇಲ್ಲದೆ ಕಾಲು ತುಳುಕು ಒಳಗಾಗ್ದೇನೆ ದೂರ ದೂರ ಇದ್ದು ಪೂಜೆ ಮಾಡಿಸ್ಕೊ ಬನ್ನಿ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ ನಾಡಿನ ಜನತೆಗೆ. ನಮಸ್ಕಾರ, ನಮಸ್ತೆ, ನಮಸ್ತೆ.